ಮಣಿಪುರದಲ್ಲಿ ಡ್ರೋನ್ ರಾಕೆಟ್ ದಾಳಿ ಆಗ್ತಾ ಇದ್ರೆ, ಜನ ಬಲಿ ಆಗ್ತಾ ಇದ್ರೆ, ಇತ್ತ ಬಿಜೆಪಿಯವರು ಮತ್ತು ಮಡಿಲ ಮೀಡಿಯಾಗಳು ಯಾಕೆ ಬಾಲಿವುಡ್ ಸಿನಿಮಾ ಸೀರೀಸ್ ವಿಚಾರವನ್ನ ಎತ್ಕೊಂಡು ಎಳೆದಾಡ್ತಿವೆ? ಯಾಕೆ ಮಣಿಪುರದಲ್ಲಿನ ಆತಂಕಕಾರಿ ವಿದ್ಯಮಾನ ಕುರಿತು ಗಂಭೀರವಾಗಿ ಯೋಚಿಸಬೇಕಿದೆ ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ? ಯಾಕೆ ಮಣಿಪುರವನ್ನ ಮೊದಲಿಂದಲೂ ಮೋದಿ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾನೆ ಬಂದಿದೆ ಮತ್ತು ಈಗಲೂ ಅಲ್ಲಿನ ಸ್ಥಿತಿಯನ್ನ ಕುರಿತು ಯಾಕೆ ಆಲೋಚಿಸ್ತಾ ಇಲ್ಲ? ನಿಜವಾಗೂ ಯಾಕೆ ಮಣಿಪುರವನ್ನ ಕಡೆಗಣಿಸಲಾಗ್ತಾ ಇದೆ? ಮಣಿಪುರದಲ್ಲಿ ಸಂಘರ್ಷ ಮುಗಿದಿಲ್ಲ, ಎಲ್ಲವೂ ಸಹಜ ಸ್ಥಿತಿಗೆ ಮರಳ್ತಿದೆ ಅಂತ ಅನಿಸ್ತಿರುವಾಗಲೇ ಅಲ್ಲಿ ಡ್ರೋನ್ ಹಾರಾಟ ಶುರುವಾಗಿದ್ದು ಗ್ರೆನೇಡ್ ಹಾಕ್ತಿರುವ ಘಟನೆ ಸಂಭವಿಸಿದೆ. ಈಗಾಗಲೇ ಇಬ್ಬರು ಸಾವಿಗೀಡಾಗಿದ್ದು ಹನ್ನೆರಡು ಮಂದಿ ಗಾಯಗೊಂಡಿದ್ದಾರೆ. ಅಲ್ಲಿಗ ರಾಕೆಟ್ ದಾಳಿ ನಡೆದಿದೆ, ಡ್ರೋನ್ ಹಾರಾಟ ನಡೀತಾ ಇದೆ. ಉಗ್ರರಿಂದ ಗುಂಡಿನ ದಾಳಿಯೂ ನಡೀತಿರುವ ಬಗ್ಗೆ ವರದಿಗಳಿವೆ. ಡ್ರೋನ್ ಮತ್ತು ಬಂದೂಕು ದಾಳಿಗಳು ಎರಡು ಜೀವಗಳನ್ನ ಬಲಿ ಪಡೆದಿವೆ. ರಾಜ್ಯದಲ್ಲಿ ಉದ್ವಿಗ್ನತೆ ತಲೆದೋರಿದೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಸೆಪ್ಟೆಂಬರ್ ಏಳರಂದು ರಾಜ್ಯಾದ್ಯಂತ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಬಿಷ್ಣುಪುರ ಮತ್ತು ಇಂಫಾಲ್ ಪಶ್ಚಿಮ ಜಿಲ್ಲೆಗಳಲ್ಲಿನ ಸರಣಿ ದಾಳಿಗಳು ಮಣಿಪುರದಲ್ಲಿ ಮತ್ತೆ ಅಶಾಂತಿ ಉಲ್ಬಣಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಆರರಂದು ಶಂಕಿತ ಉಗ್ರರು ಬಿಷ್ಣುಪುರ ಜಿಲ್ಲೆಯ ಮೊಯ್ರಾಂಗ್ನಲ್ಲಿ ರಾಕೆಟ್ ದಾಳಿ ನಡೆಸಿದ್ರು. ಈಗಾಗಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. ಘಟನೆಯಲ್ಲಿ ಹದಿಮೂರು ವರ್ಷದ ಬಾಲಕಿ ಸೇರಿದಂತೆ ಈವರೆಗೆ ಹನ್ನೆರಡು ಮಂದಿ ಗಾಯಗೊಂಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬೈರೆಂಬಂ ಕೊಯಿರೆಂಗ್ ಅವರ ನಿವಾಸದ ಸಮೀಪವೇ ರಾಕೆಟ್ ಅಪ್ಪಳಿಸಿದೆ. ಶುಕ್ರವಾರ ಬೆಳಗಿನ ಜಾವ ಟ್ರೋಂಗ್ಲೋಬಿಯಲ್ಲಿ ಉಗ್ರಗಾಮಿಗಳು ಮತ್ತೊಂದು ದಾಳಿ ನಡೆಸಿದ್ದು ಕಟ್ಟಡಗಳಿಗೆ ಹಾನಿಯಾಗಿದೆ. ಚುರಾಚಂದ್ಪುರ ಜಿಲ್ಲೆಯ ಎತ್ತರದ ಸ್ಥಾನಗಳಿಂದ ರಾಕೆಟ್ ದಾಳಿ ಬಿಷ್ಣುಪುರದ ವಸತಿ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ನಡೀತಾ ಇದೆ. ಉಗ್ರಗಾಮಿಗಳು ಮತ್ತು ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿಗೂ ಇದು ಕಾರಣವಾಗಿದೆ. ಡ್ರೋನ್ಗಳ ಹಾರಾಟ ಕೂಡ ಆತಂಕ ಮೂಡಿಸಿದೆ. ಗ್ರಾಮಸ್ಥರು ತೀವ್ರ ಭಯಗೊಂಡಿರುವುದಾಗಿ ವರದಿಗಳು ಹೇಳ್ತಿವೆ. ಡ್ರೋನ್ ಬಳಸಿಯೇ ಬಾಂಬ್ ದಾಳಿ ನಡೆಸುತ್ತಿರುವುದು ಆತಂಕವನ್ನ ಮೂಡಿಸಿದೆ. ಬಿಷ್ಣುಪುರ ಜಿಲ್ಲೆಯ ನಾರಾಯಣ್ ಸೇನಾ, ನಬೋಲ್ ಕಮೋಂಗ್, ಇಂಫಾಲ ಪೂರ್ವ ಜಿಲ್ಲೆಯ ಪುಖಾವ್, ದೊಲಾಯತಬಿ ಮತ್ತು ಶಾಂತಿಪುರ ಪ್ರದೇಶಗಳಲ್ಲಿ ಡ್ರೋನ್ಗಳು ಹಾರಾಡಿವೆ. ಈ ಬೆಳವಣಿಗೆ ಬಳಿಕ ಭದ್ರತಾ ಪಡೆಗಳು ತೀವ್ರ ನಿಗಾ ಇಟ್ಟಿವೆ. ಈಶಾನ್ಯ ರಾಜ್ಯದಲ್ಲಿ ಇಷ್ಟೆಲ್ಲ ನಡೀತಿದ್ರೆ ಅದರ ಬಗ್ಗೆ ಬಿಜೆಪಿ ಸರ್ಕಾರಕ್ಕೆ ಯೋಚನೆಯೇ ಇಲ್ಲ. ಮೋದಿ ಸರ್ಕಾರ ಚಿಂತೆ ಮಾಡ್ತಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ಮರುಸ್ಥಾಪನೆಗೆ ವಿಪಕ್ಷಗಳು ಯತ್ನಿಸ್ತಿವೆ ಅಂತ ಆರೋಪಿಸ್ತಾ ರಾಜಕೀಯ ಮಾಡುವ ದೇಶದ ಗೃಹಮಂತ್ರಿಗೆ ಮಣಿಪುರದಲ್ಲಿ ಡ್ರೋನ್ ಹಾರಾಟದಂತ ಆತಂಕಕಾರಿ ಬೆಳವಣಿಗೆಗಳು ಕಳವಳ ಪಡಬೇಕಾದ, ಗಂಭೀರವಾಗಿ ಯೋಚಿಸಬೇಕಾದ ವಿಚಾರವಾಗಿ ಕಂಡಿಲ್ವಾ? ವಿದೇಶಗಳಿಗೆ ಹೋಗಿ ಶಾಂತಿ ಅಂತ ಹೇಳಿಕೆಯನ್ನ ನೀಡ್ತಾ ಮಾಧ್ಯಮಗಳಲ್ಲಿ ಪ್ರಚಾರ ಪಡೆಯುವ ಪ್ರಧಾನಿ ಮೋದಿ ಮಣಿಪುರದಲ್ಲಿನ ನಿರಂತರ ಸಂಘರ್ಷದ ಬಗ್ಗೆ ಯಾಕೆ ಯೋಚಿಸ್ತಾ ಇಲ್ಲ? ಈಗ ಡ್ರೋನ್ ದಾಳಿ ಕುರಿತು ಅವ್ರ್ಯಾಕೆ ಗಂಭೀರ ಕ್ರಮಗಳ ಬಗ್ಗೆ ಸೂಚಿಸ್ತಾ ಇಲ್ಲ? ಏನ್ ಬೇಕಾದ್ರೂ ಮಾಡುವ ಸಾಮರ್ಥ್ಯ ಇರುವ ಗೃಹಮಂತ್ರಿಗೆ ಮಣಿಪುರದಲ್ಲಿ ಹಿಂಸೆ ನಿಲ್ಲಿಸೋಕೆ ಒಂದೂವರೆ ವರ್ಷವಾದ್ರೂ ಸಾಧ್ಯವಾಗ್ತಿಲ್ಲ ಯಾಕೆ? ಈಗಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಜನರ ಮೇಲೆ ಗುಂಡು ಬಾಂಬು ಹಾಕ್ತಾ ಇದ್ರೆ ದೇಶದ ಗೃಹಮಂತ್ರಿ ಏನ್ ಮಾಡ್ತಿದ್ದಾರೆ? ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಎಮರ್ಜೆನ್ಸಿ ಸಿನಿಮಾ ಬಗ್ಗೆ ಭಾರೀ ಚರ್ಚೆಯಲ್ಲಿ ಮುಳುಗುವ ಮಡಿಲ ಮೀಡಿಯಾಗಳಿಗೆ, ನೆಟ್ಫ್ಲಿಕ್ಸ್ನ ವೆಬ್ ಸೀರೀಸ್ ಬಗ್ಗೆ ಅನಗತ್ಯ ಗೊಲ್ಲು ಮಾಡೋದ್ರಲ್ಲಿ ಮೈಮರೆತಿರುವ ಮೀಡಿಯಾಗಳಿಗೆ ಮಣಿಪುರದಲ್ಲಿನ ಸ್ಥಿತಿಯನ್ನ ಚರ್ಚಿಸಬೇಕಾಗಿದೆ ಅಂತ ಯಾಕೆ ಅನ್ನಿಸ್ತಾ ಇಲ್ಲ? ಕಂಗನಾ ಸಿನಿಮಾದಲ್ಲಿ ಇಂದಿರಾ ಗಾಂಧಿಯನ್ನ ಹೇಗೆ ಚಿತ್ರಿಸಲಾಗಿದೆ, ಕಂದಹಾರ್ ವಿಮಾನ ಅಪಹರಣ ವೆಬ್ ಸೀರೀಸ್ನಲ್ಲಿ ಯಾರಿಗೆ ಅವಮಾನ ಮಾಡಲಾಗಿದೆ ಅಂತೆಲ್ಲ ಅನಗತ್ಯ ಚರ್ಚೆಗಿಳಿದಿರುವ ಈ ದೇಶದ ಮಡಿಲ ಮೀಡಿಯಾಗಳು, ವಿಶ್ಲೇಷಕರು, ಆಡಳಿತ ಪಕ್ಷ ಹಾಗೂ ಅದರ ಬೆಂಬಲಿಗರು ಮಣಿಪುರದ ಬಗ್ಗೆ ಮಾತೇ ಯಾಕಾಡ್ತಾ ಇಲ್ಲ? ಯಾರಿಗೂ ಮಣಿಪುರ ಯಾಕೆ ಬೇಡವಾಗಿದೆ? ಅಲ್ಲಿನ ಜನಾಂಗೀಯ ಸಂಘರ್ಷದಲ್ಲಿ ಕುಕಿ ಸಮುದಾಯದ ತಲೆಗೆ ಈಗಿನ ಬಾಂಬ್ ದಾಳಿಯಂತ ಹೊಣೆಯನ್ನೂ ಕಟ್ಟಲಾಗ್ತಿರುವಾಗ ಮೈತೇಯಿ ಸಮುದಾಯದ ಪರ ಮನಸ್ಥಿತಿಯೇ ಈ ಮೌನದ ಹಿಂದಿದೆಯಾ? ನಿಜವಾಗಿಯೂ ಈ ದೇಶದಲ್ಲಿ ಏನಾಗ್ತಾ ಇದೆ? ಮಣಿಪುರದಲ್ಲಿ ಹಾರಾಡ್ತಿರುವ ಡ್ರೋನ್ಗಳು ಆಟಿಕೆ ಡ್ರೋನ್ಗಳಲ್ವಲ್ಲ? ಬಾಂಬ್ಗಳನ್ನ ಚೆಲ್ಲುತ್ತಿರುವ ಡ್ರೋನ್ಗಳ ಕಾಣಿಸಿಕೊಳ್ಳುವಿಕೆ ಮುಂದೆ ಏನಾಗೋದರ ಸೂಚನೆ? ಯಾಕೆ ಸರ್ಕಾರ ಇದರ ಬಗ್ಗೆ ಚಿಂತಿಸೋದನ್ನ ಬಿಟ್ಟು ರಾಜಕೀಯದಲ್ಲಿ ಮುಳುಗ್ ಹೋಗಿದೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.